ಮೋಹನ್ ಬಾಬು ಅವ್ರ ಬಗ್ಗೆ ಫಸ್ಟ್ ನಾನು ಒಂದೆರಡು ಮಾತು ಹೇಳೋಕೆ ಇಷ್ಟಪಡ್ತೀನಿ ಈ ಚಿತ್ರದ ನಿರ್ಮಾಪಕರು ಅಲ್ಲದೆ ನಮ್ಮೆಲ್ಲರಿಗೆ ಒಬ್ಬ ಲೆಜೆಂಡ್ರಿ ಆ್ಯಕ್ಟರ್ ಅನ್ನೋ ವಿಷಯ ನಮ್ಮೆಲ್ರಿಗೂ ಗೊತ್ತಿದೆ ಅದಕ್ಕಿಂತ ಮುಖ್ಯವಾಗಿ ಅಂಬರೀಷ್ ಅವ್ರಿಗೆ ಮೋಹನ್ ಬಾಬು ಅವ್ರಿಗೆ ಇದ್ದಂಥ ಒಂದು ಆತ್ಮೀಯತೆ ಆ ಸ್ನೇಹ ಆ ಅನುಬಂಧ ಅದು ಯಾರು ಎಂದೆಂದಿಗೂ ಮರೆಯೋಕೆ ಆಗ್ತಾ ಇರುವಂಥ ಒಂದು ಸ್ನೇಹ ಸಂಬಂಧ ಅವರಿಬ್ಬರಲ್ಲಿತ್ತು ಅವ್ರು ಮಾತ್ರ ಅಲ್ಲ ಜೊತೆಗೆ ಅವರೆಲ್ಲ ಮೋಹನ್ ಬಾಬು ಅವರಿದ್ದರು ಅಂಬರೀಷ್ ವಿಷ್ಣುವರ್ಧನ್ ಅವರು ಶತ್ರುಘ್ನ ಸಿನ್ಹಾ ಅವರು ರಜನಿಕಾಂತ್ ಅವರು ಇವರೆಲ್ಲ ಸೇರಿದಾಗ ನಮ್ಮೆಲ್ರಿಗೂ ಒಂದು ಹಬ್ಬದ ವಾತಾವರಣವೇ ಇರೋದು ಆ ದಿನಗಳು ನಿಜಕ್ಕೂ ದೋಸ್ ದ ಗೋಲ್ಡನ್ ಡೇಸ್ ನಮ್ಮೆಲ್ಲರೂ ಅದನ್ನು ಬಿ ಮಿಸ್ ದೋಸ್ ಡೇಸ್ ಅಲಾಟ್ ಬಟ್ ಮೋಹನ್ ಬಾಬು ಅವರು ಅಂಬರೀಷ್ ಅವರು ನೀವು ಜೊತೆಗೆ ನೋಡಿದ್ರೆ ಏನೋ ಇಬ್ರು ತುಂಬಾ ಒಂದು ಫೈಟ್ ಮಾಡ್ಕೋತಾ ಇದಾರೆ ಅನ್ನೋ ತರ ಒಂದು ಇಂಪ್ರೆಷನ್ ಬರ್ತಿತ್ತು ನಿಮ್ಗೆ ಯಾರೇ ಆಗಲಿ ಹಂಗೆ ಅನ್ಕೊಳ್ರೇನೋ ಬಟ್ ಅದ್ರ ಹಿಂದೆ ಅವ್ರಿಗೆ ಇದ್ದಂತ ಒಂದು ಅಭಿಮಾನ ಪ್ರೀತಿ ನಿಜ ಇಸ್ ವೆರಿ ರೇರ್ ದೀಸ್ ಕೈಂಡ್ ಆಫ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಸ್ ನಾನು ಮೋಹನ್ ಬಾಬು ಅವರ ಜೊತೆಲಿ ಒಂದು ಹದಿನೈದು ಪಿಕ್ಚರ್ಸ್ ಅಲ್ಲಿ ನಾನು ಕೋಸ್ಟಾರ್ ಮಾಡಿದ್ದೀನಿ ನನ್ನ ಒಂದು ಕೆರಿಯರ್ ಅಲ್ಲಿ ಬಟ್ ಅದಕ್ಕಿಂತ ನಾನು ನೋಡಿ ಖುಷಿ ಪಟ್ಟಿದ್ದು ಅವರಿಬ್ಬರ ಫ್ರೆಂಡ್ಶಿಪ್ ಇಂದ ನಾನು ಈ ಒಂದು ಆ ಒಂದು ಸರ್ಕಲಲ್ಲಿ ಐ ವಾಸ್ ಆಲ್ಸೋ ಪಾರ್ಟ್ ಅನ್ನೋದು ಐ ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ಇಟ್ ಅಂಡ್ ಐ ಚೆರಿಶ್ ದಟ್ ಫ್ರೆಂಡ್ಶಿಪ್ ವಿಷ್ಣುನ ಐ ಹ್ಯಾವ್ ಸೀನ್ ರನ್ನಿಂಗ್ ಸೀನ್ಸ್ ನಮ್ಮ ಶೂಟಿಂಗ್ ನಾವು ಶೂಟಿಂಗ್ ಮಾಡಿರೋ ಟೈಮಲ್ಲಿ ಹಿಮ್ ಟು ಕಮ್ ಟು ದ ಸೈಟ್ ವಿತ್ ಸಿಸ್ಟರ್ ಆ ದಿನಗಳಿಂದ ನಾನು ನೋಡ್ಕೊಂಡು ಬಂದಿದ್ದ ಚಿಕ್ಕ ಹುಡುಗ ಈಗ ಹಿಂಡರ್ಫುಲ್ ಮೂವಿ ನಾವು ಒಂದು ಹಾರ್ಡ್ ಅಷ್ಟೇ ನೋಡಿದ್ವಿ ಆಮೇಲೆ ಮೋಹನ್ ಬಾಬು ಅವರದು ಇಂಟ್ರೊಡಕ್ಷನ್ ಸೀನ್ ಒಂದು ನೋಡಿದ್ವಿ ಬಟ್ ಅಷ್ಟು ನೋಡಿದ್ರೇನೆ ಯು ಕೆನ್ ಆ ಒಂದು ಮೂವಿ ಯಾವ ರೀತಿ ಇರುತ್ತೆ ಆ ಡ್ಯಾರ್ಟಿವ್ ಅಥವಾ ಪಲ್ಸ್ ಅನ್ನೋದು ಯು ಕ್ಯಾನ್ ಮೇಕ್ಔಟ್ ಹಾಡು ಅಷ್ಟು ಚೆನ್ನಾಗಿ ಅದ್ಭುತವಾಗಿದೆ ಆ ಹಾಡು ನಮ್ಮೆಲ್ರಿಗೂ ಕಣ್ಣಪ್ಪ ಅಂದ ತಕ್ಷಣ ನಮಗ್ ನೆನಪಿ ಬರೋದು ಮುಖ್ಯವಾಗಿ ಕರ್ನಾಟಕದಲ್ಲಿ ರಾಜ್ ಅವರ ಮೂವಿ ಬೇಡ್ರ ಕಣ್ಣಪ್ಪ ಇಟ್ಸ್ ಅ ಐಕಾನಿಕ್ ಎಪಿಕ್ ಮೂವಿ ಅದಕ್ಕೆ ಈ ಮೂವಿ ಒಂದು ಟ್ರಿಬ್ಯೂಟ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅನ್ನೋದು ನನ್ನ ಭಾವನೆ ಇಟ್ ಇಸ್ ಔಟ್ ಬ್ಯೂಟಿಫುಲಿ ಬಟ್ ಐ ನೋ ದ ಸ್ಟ್ರಗಲ್ ಆ್ಯಂಡ್ ದ ಎಫರ್ಟ್ ಟೇಕನ್ ಬಿಹೈಂಡ್ ದ ಸೀನ್ಸ್ ಬಿಕಾಸ್ ಐ ಆಮ್ ಪಾರ್ಟ್ ಆಫ್ ದಿಯರ್ ಫ್ಯಾಮಿಲಿ ದಟ್ಸ್ ಹೌ ಆ ಥರನೇ ಅವರು ನನ್ನನ್ನು ನೋಡಿರೋದು ನಾನು ಅಂದ್ಕೊಂಡಿರೋದು ಐ ಆಮ್ ಪಾರ್ಟ್ ಆಫ್ ದೇರ್ ಫ್ಯಾಮಿಲಿ ಆ್ಯಂಡ್ ನನಗೆ ಗೊತ್ತಿದೆ ಈ ಒಂದೆರಡು ವರ್ಷದಿಂದ ಅವರು ಯಾವ ರೀತಿ ಇದಕ್ಕೆ ಸ್ಟ್ರಗಲ್ ಮಾಡಿದ್ದಾರೆ ಎಫರ್ಟ್ ಹಾಕಿದ್ದಾರೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ದುಡ್ಡು ಖರ್ಚು ಮಾಡಿದ್ದಾರೆ ಇದೆಲ್ಲ ನನಗೆ ಗೊತ್ತಿದೆ ಬಟ್ ಟುಡೇ ಅದನ್ನು ಸ್ಕ್ರೀನಲ್ಲಿ ನೋಡಿದಾಗ ಅದರ ರಿಸಲ್ಟ್ ಏನು ಅನ್ನೋದು ಅಷ್ಟೇ ಅಷ್ಟೇ ಸಂತೋಷ ಅಷ್ಟೇ ಖುಷಿ ತಂದಿದೆ ಆ್ಯಂಡ್ ಮೋಹನ್ ಬಾಬು ಅವ್ರಿಗೆ ವಿಷ್ಣು ಅವ್ರಿಗೆ ಇಡೀ ಯೂನಿಟ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಆಲ್ ದ ಕ್ರೂ ಐ ವಿಶ್ ದನ್ ಆಲ್ ದ ವೆರಿ ಬೆಸ್ಟ್ ತುಂಬ ಚೆನ್ನಾಗಿ ಬಂದಿದೆ ಇದು ಇವತ್ತಿನ ಕಾಲಕ್ಕೆ ನಾವು ನೋಡೋದಾದರೆ ಕಣ್ಣಪ್ಪ ಅನ್ನೋ ಒಂದು ಟಾಪಿಕ್ ಆದರೆ ಇಟ್ ಇಸ್ ನಾಟ್ ಜಸ್ಟ್ ಒಂದು ತೆಲುಗು ಅಥವಾ ಒಂದು ಕನ್ನಡ ಅದಕ್ಕೆ ಸೀಮಿತ ಅಲ್ಲ ದಿಸ್ ಇಸ್ ಫಾರ್ ಎವ್ರಿ ಇಂಡಿಯನ್ ಈ ಸಿನಿಮಾ ನೋಡೋವಂಥ ಸಿನಿಮಾ ಆಗತ್ತೆ ಆ್ಯಂಡ್ ಡೆಫಿನೆಟ್ಲಿ ಐ ಥಿಂಕ್ ನಾವೆಲ್ಲರೂ ನೋಡಿ ಎಂಜಾಯ್ ಮಾಡುವಂಥ ಸಿನಿಮಾ ಅದೇ ರೀತಿ ಆಡಿಯನ್ಸ್ ಆಲ್ಸೋ ವಿಲ್ ಲವ್ ದಿಸ್ ಮೂವಿ ಅನ್ನೋ ನಂಬಿಕೆ ನನಗಿದೆ ಆ್ಯಂಡ್ ಐ ವಾಂಟ್ ಟು ವಿಶ್ ಎವ್ರಿಬಡಿ ಆಲ್ ದ ಬೆಸ್ಟ್ ಆ್ಯಂಡ್ ವಿ ಆರ್ ಬ್ಲೆಸ್ಡ್ ಇಂಥ ಒಂದು ಶ್ರೀ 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 ಗುರುದೇವ್ ಅವರ ಒಂದು ಆಶ್ರಮದಲ್ಲಿ ಇಂಥ ಒಂದು ಒಳ್ಳೆ ಟ್ರೈಲರ್ ಲಾಂಚ್ ಆಗಿದೆ ಅನ್ನೋದು ಇದು ಒಂದು ಆಶೀರ್ವಾದವಾಗಿದೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು